ಒಂದು ದಾಖಲೆಯ ಸಮಾವೇಶ ಇವತ್ತು ನಡೀತಾ ಇದೆ. ಯಾಕೆಂದ್ರೆ ಇದಕ್ಕೆಲ್ಲ ನೀವೇ ಕಾರಣಪುರುಷರು. ನಿಮ್ಮೆಲ್ಲರಿಗೂ ವಂದಿಸುತ್ತಾ ಈ ದಿನ ಸಭೆಗೆ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ಮುಖ್ಯ ಸಂಯೋಜಕರಾದ ರಮಾಕಾಂತ್ ಸಾಹೇಬ್ರೆ, ಕರ್ನಾಟಕ ರಾಜ್ಯಾಧ್ಯಕ್ಷರಾದ GSM ಸ್ವಾಮಿ ಅವರೇ, ನಮ್ಮ ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡ್ರೆ, ಶಂಕರ್ ಕುಮಾರ್ ಅವರೇ, ಬೋಳಪ್ಪನವರೇ ಹಾಗೂ ನಾಗರಾಜ್ ಅವರೇ ಮತ್ತು ನಮ್ಮ ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿಯಾದ AT ಸಿದ್ದೇಗೌಡ್ರೆ ಮತ್ತೆ ಬಂದಿದ್ದಾರೆ ಹಾಗೂ ಇತರೆ ಸಂಘಟನೆಯಿಂದ ಹಲವಾರು ಮುಖಂಡರು ಬಂದಿದ್ದಾರೆ. ಮತ್ತೆ ಇತರೆ ಕಂಪನಿಗಳು ಅಂತಂದ್ರೆ ITI, Lidkar, escort, HIL ಈ ಎಲ್ಲಾ ಕಡೆಯಿಂದ ಇದು ಮುಖ್ಯವಾಗಿ ನಮ್ಮ ಪಾತ್ರ KSRTC, BMTC ನಮ್ಮ ಸಿಬ್ಬಂದಿಗಳು ಎಲ್ಲಾದ್ರೂ ನಮ್ದು ಸಿಂಹಪಾಲು. ಇವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಹಲವಾರು ನಾಯಕರು ನಮ್ಗೆಲ್ಲ ವಿಚಾರಗಳು ತಿಳಿಸಿದ್ದಾರೆ. ಎಲ್ಲಿ ಹೋದ್ರು ನಾವು ಕಳೆದ ತಿಂಗಳು ಹುಬ್ಬಳ್ಳಿ ಮತ್ತು ಗುಲ್ಬರ್ಗ ಹೋದಾಗ ಎಲ್ಲಾ ಸಿಬ್ಬಂದಿಗಳು ಕೇಳ್ತಾರ, ನಮ್ಮ ಹೈಯರ್ ಪೆನ್ಷನ್ ನಮ್ಗೆ ಅನ್ಯಾಯ ಆಗ್ತದೆ, ಇಷ್ಟೇ ಆದ್ರೂ ಯಾಕೆ ಇವರು ಜಾರಿಗೊಳಿಸಿಲ್ಲ, ಯಾಕೆ ತಾರತಮ್ಯ ಮಾಡ್ತಾ ಇದ್ದಾರೆ, ಇದೇ ಪ್ರಶ್ನೆ ಎಲ್ಲಾರ್ದು. ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ಮೂಲಭೂತವಾಗಿ ಕಳೆದ 7-8 ವರ್ಷದಿಂದ ಹೋರಾಟ ಮಾಡ್ತಿರೋದು 7,500. ಆ ಮೂಲಭೂತ ಬೇಡಿಕೆಗೆ ಜೊತೆಗೆ ಇದನ್ನು ಸಹ ಒತ್ತಡಕ್ಕೆ ತಾಮಕು ಅಂತ ನಮ್ಮ ನಾಯಕರು ತೀರ್ಮಾನಿಸಿದ್ದಾರೆ. ಇದರಲ್ಲಿ ಯಾರು ಸಹ ಇದು 7,500ಕ್ಕೆ ಮಾತ್ರ ಹೈಯರ್ ಪೆನ್ಷನ್ ಮಾತ್ರ ಅಂತ ತಾರತಮ್ಯ ಮಾಡುವಂತ ಅವಶ್ಯಕತೆ ಇಲ್ಲ. ನಾವು ಗುಲ್ಬರ್ಗದಲ್ಲಿ ವೀರೇಂದ್ರ ಸಿಂಗ್ ಸಾಹೇಬ್ರ ಹತ್ರ ಮಾತಾಡಿವೆ. ಹೈಯರ್ ಪೆನ್ಷನ್ ಅಲ್ಲಿ ಆಗ್ತಕ್ಕಂಥ ನ್ಯೂನತೆಗಳು ಮತ್ತೆ ಇದು ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಸಹ ತಾವು ಚರ್ಚೆ ಮಾಡ್ಬೇಕು ಅಂದಾಗ ಹೋದ ತಿಂಗಳು 27, 28, 29 3 ದಿನ ನಮ್ಮ ಕೇಂದ್ರ ನಾಯಕರು ಚರ್ಚೆ ನಡೆಸಿದ್ದಾರೆ. ಏನು ಕೇಂದ್ರೀಯ ಸಚಿವರಾದ ಮಾನ್ಯವರ ಜೊತೆ ಚರ್ಚೆ ಮಾಡಿಸಿದ್ದಾರೆ. ಆ ಚರ್ಚೆ ಹಿನ್ನೆಲೆಯಲ್ಲಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ನಿಮ್ಮೆಲ್ಲರ ಬೆಂಬಲ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಮತ್ತೆ BMTC ಸಂಘಟನೆ ಹೋರಾಟದ ಪ್ರತಿಫಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು 17ನೇ ತಾರೀಕು ಒಂದು ಹೇಳಿಕೆ ಕೊಟ್ಟರು, ನಾವು ಮಿನಿಮಮ್ ಪೆನ್ಷನ್ ಅನ್ನ ಮತ್ತು ಹೆಚ್ಚುವರಿ ಪೆನ್ಷನ್ ಅನ್ನು ಪರಿಶೀಲನೆ ಮಾಡಲು ಕೇಂದ್ರದಲ್ಲಿ ಸಂಪುಟ ಸಭೆಯಲ್ಲಿ ಮಂಡಿಸಲು ನಾವು ಮಿನಿಟ್ಸ್ ತಯಾರು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಒಂದು. ಆಮೇಲೆ ಸೀಲಿಂಗ್ ಕ್ಯಾಪ್ ಅನ್ನು ತೆಗಿತೀವಿ ಅಂತ ಹೇಳಿದ್ದಾರೆ. ಸೀಲಿಂಗ್ ಕ್ಯಾಪ್ ಏನು, ಇದುವರೆಗೆ 15,000 ಇದೆ, ಇದನ್ನು ತೆಗೆದ್ರೆ ಏನಾಗುತ್ತೆ, ಸುಪ್ರೀಂ ಕೋರ್ಟ್ 4/11/2022ರಲ್ಲಿ ಮಾಡಿರ್ತಕ್ಕಂಥ ಆದೇಶ ಭಾಗಶಃವಾಗಿ ಕೆಲಸ ಮಾಡೋರಿಗೆ ಅನ್ವಯ ಆಗುತ್ತೆ. ಆಗ ನಾವು 1/9/2014 ನಂತರ ನಿವೃತ್ತಿ ಆದಲ್ಲ, ನಮಗೂ ಸಹ ಕೊಡಲೇಬೇಕಾಗುತ್ತೆ ಅವರು. ಸೊ ಅದು ಕೇಂದ್ರ ಸಚಿವರು ಹೇಳಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್. ಈ ಎಲ್ಲಾನು ಮತ್ತೆ ಕೆಲವು ಪೇಪರ್ ಅಲ್ಲಿ ಸೀಲಿಂಗ್ ವೇತನ 21 ಅಂತಾರೆ. ನೆಕ್ಸ್ಟ್ ಇನ್ನು ಆದೇಶ ಬರೋವರೆಗೂ ನಾವು ಕಾಯ್ಬೇಕಾಗುತ್ತೆ. ಈ ಆದೇಶ ಬರಬೇಕಾದ್ರೆ ನಮ್ಮ ನಿಮ್ಮೆಲ್ಲರ ಒತ್ತಡ ಮುಖ್ಯ. ಇನ್ನೊಂದು ವಿಚಾರ ಎಲ್ಲಾರ ಬಾಯಲ್ಲೂ ಕೇಳ್ತಾ ಇದೆ, ನಮ್ಗೆ ಹೈಯರ್ ಪೆನ್ಷನ್ ಬಗ್ಗೆ ಮಾತಾಡಿ. ನಾವು ಹೈಯರ್ ಪೆನ್ಷನ್ ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ನಮಗೆ ಬರಲೇಬೇಕು. ಬರ್ಲಿಲ್ಲ ಅಂತಂದ್ರೆ ನಾವು ಕಂಟೆಂಪ್ಟ್, ನಮ್ಮ ನಂಜುಂಡೇಗೌಡ ಸಾಹೇಬ್ ಹೇಳಿದ ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನು ಇವ್ರನ್ನ ನಿಲ್ಲಿಸಬೇಕಾಗ್ತದೆ. ಈ 1/9/2000 ಇವರು ಈ ಎರಡು ಭಾಗ ಮಾಡಿರು, ಎರಡು ಸಾರಿ ನಮ್ಮನ್ನ ಎರಡು ಭಾಗ ಮಾಡಿದ್ದಾರೆ. 1/9/2014 ಹಿಂದೆ, ಆಮೇಲೆ ಮುಂದೆ ಒಂದ್ಸಲ ಮಾಡಿದ್ದಾರೆ. ಇವರು 22/8/2014 ಏನು GSO 609A ಅದು ಜಾರಿ ತಂದ್ರು, ಅದು 10 ವರ್ಷ ಆಗಿದೆ. ಈಗ ನಾವೆಲ್ಲ ಹೆಚ್ಚು ಕಮ್ಮಿ 68 69 ದಾಟ್ತಾ ಇದ್ದೀವಿ. ಅವರು ತಂದ GSO ಸಹ ಇನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ತಿದ್ದುಪಡಿನ ಇಂಪ್ಲಿಮೆಂಟ್ ಮಾಡಿಲ್ಲ. ಈಗ 1/9/2014 ನಂತರ ನಾವು 68 ದಾಟ್ತಾ ಇದ್ದೀವಿ, ಇನ್ನವರು 75 ದಾಟ್ತಾ ಇದ್ದಾರೆ. ಇದು ಒಂದು ತಾರತಮ್ಯ. ಆಮೇಲೆ ಎಕ್ಸಮ್ಟೆಡ್, ಅನ್ಎಕ್ಸಮ್ಟೆಡ್, ವಿನಾಯಿತಿ ಮತ್ತೆ ವಿನಾಯಿತಿಯೇತರ ಸಂಸ್ಥೆ ಅಂತ ಈಗ ಇವರು ಬೈಫರ್ಕೇಶನ್ ಮಾಡ್ತಾ ಇದ್ದಾರೆ. ಏನು ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ವಿನಾಯಿತಿ ಮತ್ತು ವಿನಾಯಿತಿಯೇತರ ಸಂಸ್ಥೆ ಅಂತ ಯಾವ ಆದೇಶದಲ್ಲೇ ಇಲ್ಲ, ಇವ್ರು ಮಾಡ್ಕೊಂತ ಇದ್ದಾರೆ. ಇವ್ರು ಮಾಡಿರೋ ಪ್ರಕಾರ ಈಗ 8399 1/9/2014 ಜನಕ್ಕೆ PPO ಆಗಿದೆ. ಕೇವಲ ಇಬ್ಬರಿಗೆ ಮಾತ್ರ ಬಿಫೋರ್ 2014 ಮಾಡಿದ್ದಾರೆ. ಅಂದ್ರೆ ಇವ್ರು ಮಾಡ್ತಾ ಇರೋದೆಲ್ಲನೂ ಅನ್ಎಕ್ಸಮ್ಟೆಡ್. ಎಕ್ಸಮ್ಟೆಡ್ ಕತೆ ಏನು? 108 ಕತೆ ಹೇಳ್ತಾರೆ. ಇವರು ಏನ್ ಮಾಡ್ತಾ ಇದಾರೆ, ಒಂದೊಂದು ಭವಿಷ್ಯ ನಿಧಿ ಕಚೇರಿ, ರೀಜನಲ್ ಆಫೀಸು ಅವ್ರವ್ರದೇ ಆದ ಒಂದು ಹೊಂದಾಣಿಕೆ ಮಾಡ್ತಾ ಇದ್ದಾರೆ, ಅವರಿಗೆ ತಿಳಿದಂತ ಕಾನೂನುಗಳು ರೂಪಿಸ್ತಾ ಇದ್ದಾರೆ. ನೋಡಿ, ಈಗ ಮೈಸೂರಲ್ಲಿ ನಮ್ಮ ಸ್ನೇಹಿತರೊಬ್ರು ಅಂತಂದು ಹೈಯರ್ ಪೆನ್ಷನ್ ಬಗ್ಗೆ ನೋಡಿ ಈ ರೀತಿ ನೋಟಿಸ್ ಕೊಟ್ಟಿದ್ದಾರೆ ಅಂತ. ಇದರಲ್ಲಿ ಏನ್ ಹೇಳ್ತಾರೆ, ಉದ್ಯೋಗದಾತನು ಸಂಪೂರ್ಣ ವೇತನದ ವಿವರಗಳನ್ನು ಒದಗಿಸಿಲ್ಲ. ಅಂದ್ರೆ ನಮ್ಮ ಎಂಪ್ಲಾಯರು ಆನ್ಲೈನ್ ಅಪ್ಲಿಕೇಶನ್ ಅಪ್ಲೋಡ್ ಮಾಡ್ಬೇಕಾದ್ರೆ ನಮ್ಮ ವೇತನದ ವಿವರಗಳನ್ನು ಸಂಪೂರ್ಣವಾಗಿ ವಿವರಿಸಿಲ್ಲ ಅಂತ ಹೇಳ್ತಾರೆ. ಉದ್ಯೋಗದಾತನ ವಿವರಗಳ ಪುರಾವೆಯನ್ನು ಅದಕ್ಕೆ ಡಾಕ್ಯುಮೆಂಟ್ ಕೊಡ್ಬೇಕಾಯ್ತು, ಕೊಟ್ಟಿಲ್ಲ ಅಂತಾರೆ. ಚಾಲ್ತಿಯಲ್ಲಿರುವ ವೇತನ 5,600 ಅದಕ್ಕೆ ಹೆಚ್ಚಿನ ನೀವು ಕಾಂಟ್ರಿಬ್ಯೂಷನ್ ಕೊಟ್ಟಿಲ್ಲ ಅಂತ ಇವೆಲ್ಲ ಸಂಬಂಧಿಸಿದ ಕಾರಣಗಳನ್ನು ನೀಡಿ ಈಗ ನಿಮ್ಮ ಅರ್ಜಿಯನ್ನು ಯಾಕೆ ತಿರಸ್ಕರಿಸಬಾರದು ಅಂತ ಈ ಮೈಸೂರು ಪ್ರಾಧಿಕರ್ತರು ನೋಟಿಸ್ ಇಶ್ಯೂ ಮಾಡ್ತಾರೆ. ಆಮೇಲೆ ಕೋಲಾರದ 1 ತಿಂಗಳಿಗೆ ಹಾಗೆ ಹೇಳಿದೆ, ಹಲವಾರು ಹಲವಾರು ರೀತಿಗಳ ನೋಟಿಸ್ಗಳನ್ನ ಇವರಿಚ್ಛೆ ಬಂದಂಗೆ ಮಾಡ್ತಾರೆ. ಆದ್ರೆ ನಮ್ಗೆ ಆದೇಶ ಬರಬೇಕಾಗಿರೋದು ಕೇಂದ್ರೀಯ ಭವಿಷ್ಯ ನಿಧಿ ಆಯುಕ್ತರಿಂದ ಆದೇಶ ಬರಬೇಕಾಗಿದೆ. ಆಮೇಲೆ ಈ ಹೋದ ತಿಂಗಳು ನಾವು ಈ PF commissioner, additional PF commission ಒಂದು ಮನವಿ ಕೊಟ್ವಿ. ಸುಪ್ರೀಂ ಕೋರ್ಟ್ ಆದೇಶ 4/11/2022 ಆದ್ರೂ ಹತ್ತತ್ರ ಇನ್ನೇನು 2 ವರ್ಷ ಆಗ್ತಾ ಬಂದಿದೆ, ಯಾಕೆ ನೀವು ಜಾರಿಗೊಳಿಸಿಲ್ಲ, ನ್ಯೂನತೆಗಳು ಸರಿಪಡಿಸಿ ಎಲ್ಲ ಕೇಳಿದ್ರೆ ಇನ್ನು ಉತ್ತರ ಅವರಿಂದ ಬಂದಿಲ್ಲ. ಆಮೇಲೆ ಇನ್ನೊಂದು ವಿಚಾರ, 31/7/2023ರಲ್ಲಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ, ವರ್ಷನ್ 3.0 ಅಂತ. ಅದರಲ್ಲಿ 12 ಪ್ಯಾರಾಮೀಟರ್ಗಳನ್ನ ಅಳವಡಿಸಿದ್ದಾರೆ. ಏನು ನೇಮು, ತಂದೆ ಹೆಸರು, ತಾಯಿ ಹೆಸರು, suppose name, date of birth, ಇದಕ್ಕೆ ಮಾತ್ರ ಚೇಂಜ್ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ವೇಜ್ ಡೀಟೇಲ್ಸ್ ನಮ್ಮ ಉದ್ಯೋಗದಾತರು ಏನು ಅಪ್ಲೋಡ್ ಮಾಡಿದರೆ ಅದಕ್ಕಿನ್ನ ಅವಕಾಶ ಕೊಟ್ಟಿಲ್ಲ. ಸೊ ಇದೆಲ್ಲ ಏನ್ ತೋಚುತ್ತೆ? ನಮ್ಮ ಕೇಂದ್ರೀಯ ಭವಿಷ್ಯ ನಿಧಿ ಆಯುಕ್ತರಿಂದ ನಾವೆಲ್ಲ ಕಾಯ್ಬೇಕಾಗ್ತದೆ ಹೊರತು ಯಾರು ಸಹ ಇವರು ರೀಸನಲ್ ಆದ ತಲೆ ಕೆಡ್ಸ್ಕೊಂಬೇಡಿ. ಕೇಂದ್ರೀಯ ಭವಿಷ್ಯ ನಿಧಿ ಆಯುಕ್ತ ಬರ್ತಕ್ಕಂಥ ಆದೇಶಕ್ಕಾಗಿ ನಾವು ಕಾಯೋಣ. ಸಂಘರ್ಷ, ಸಂಘಟನೆ, ಸಂಘಟನೆ ಇದೆ, ಸಂಘರ್ಷ. ಕೆಲವು ಮಹಾನ್ ವ್ಯಕ್ತಿಗಳ ಉಕ್ತಿಗಳನ್ನು ಉಲ್ಲೇಖಿಸ್ತಾರೆ. ಹೇಳಿ, ಎದ್ದೇಳಿ, ಏನು ನಾವು ಬಲ್ಕೆ ಕೂತಿದ್ವ, ಎದ್ಬಿಟ್ಟು ಹೋರಾಟ ಮಾಡಬೇಕು. ಕೈ ಕೆಸರಾದರೆ ಬಾಯಿ ಮೊಸರು. ನಾವೆಲ್ಲ ಹೋರಾಟ ಮಾಡ್ರೆ ನಮ್ಗೆ ಈ ಒಂದು ಫಲ ಸಿಕ್ಬೇಕಾದ್ರೆ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಹೈಯರ್ ಪೆನ್ಷನ್ ನಾವು ಕೊಟ್ಟಲೇ ಕೊಡೋಣ, ಆದರೆ ಹೈಯರ್ ಪೆನ್ಷನ್ ಜೊತೆಗೆ ನಾವು 7,500 ಒತ್ಕೊಳ್ಬೇಕು. ಯಾಕೆ ಆ ಮಾತು ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮಲ್ಲಿ 17,00,048 ಅಪ್ಲಿಕೇಶನ್ ಹೈಯರ್ ಪೆನ್ಷನ್ ಬಂದಿದೆ. ಅದರಲ್ಲಿ 1/9/2014 ನಂತರ ಹೈಯರ್ ಪೆನ್ಷನ್ 13,48,000 ಬಂದಿದೆ. 1,64,000 ರಿಜೆಕ್ಟ್ ಆಗಿ ಈಗ 11,64,000 ಇವರ ಒಂದು ಅನುಮೋದನೆಗಾಗಿ ಕಾಯ್ತಾ ಇದ್ದಾರೆ. ಇದರಲ್ಲಿ ನಾವು ಎಷ್ಟು ಜನ ಆಯ್ಕೆ ಮಾಡ್ಕೊಂತೀವಿ ಹೈಯರ್ ಪೆನ್ಷನ್, ಅದು ಮುಖ್ಯ. ಶೇಕಡ ನಾವು ಒಂದು ಚಿಕ್ಕದು ಒಂದು 5% ಇರ್ಬೋದು, ಇನ್ನು 95% ಜನರ ಭವಿಷ್ಯನೂ ನೋಡ್ಬೇಕಲ್ಲ. ಅದಕ್ಕೆ 7,500 ಬೇಗ ಇವರು ಮಂಜೂರು ಮಾಡ್ಲಿ, ಆ ನಂತರ ನಾವು ಹೈಯರ್ ಪೆನ್ಷನ್ ಆಯ್ಕೆ ಮಾಡ್ಕೊಳ್ಳೋಣ. ಇದು ನಮ್ಮ ಉದ್ದೇಶ. ನಮ್ಮ ರಮಾಕಾಂತ್ ಸಾಹೇಬ್ರು ಹೇಳ್ತಾರೆ ಅದನ್ನೇ, ನಾವು 90-95% ಅವರು ನೋಡ್ಬೇಕಾಗಿದೆ, ಹೈಯರ್ ಪೆನ್ಷನ್ ನೋಡ್ಬೇಕಾಗಿದೆ. ಹಾಗಾಗಿ ಎರಡನ್ನು ಒತ್ತಟ್ಟೆಗೆ ತಗೊಂಡು ಹೋಗೋದ್ರಲ್ಲಿ ಯಾವುದೇ ನಿಸ್ಸಂಶಯವಿಲ್ಲ ಅಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.